ನೋಡಿ, ಇದರಿಂದ ಅರ್ಥ ಆಯ್ತು ಬಿಜೆಪಿಯವರು ಎಲ್ಲ ರೈತರ ವಿರೋಧಿಗಳು ಅಂತ. ಏನು ಎರಡು ರೂಪಾಯಿ ಜಾಸ್ತಿ ಆಗಿದೆ, ಅದೆಲ್ಲ ರೈತರಿಗೆ ತಲುಪ್ತದೆ. ರೈತರು ಎಷ್ಟು ಕಷ್ಟದಲ್ಲಿದ್ದಾರೆ, ಎಷ್ಟು ಸಂಕಟದಲ್ಲಿದ್ದಾರೆ, ಎಷ್ಟು
ಸರ್, ಅದು ರೈತರಿಗೆ ಹೋಗಲ್ಲ ಅಂತ ನಿನ್ನೆ ಕೆ ಎಂ ಎಫ್ ಅಧ್ಯಕ್ಷ ಹೇಳಿದ್ದಾರೆ. ಎರಡು ರೂಪಾಯಿ ಕೆ ಎಂ ಎಫ್ ಹೋಗುತ್ತೆ ಅಂತ ಅಧ್ಯಕ್ಷ ಹೇಳಿದ್ದಾರೆ.
ಯಾರು ಹೇಳಿದ್ರಿ ಎಲ್ಲ ಕೆ ಎಂ ಎಫ್ ಅಂತಂದ್ರೆ ರೈತ ಒಕ್ಕೂಟ, ಕೆ ಎಂ ಎಫ್ ಅಧ್ಯಕ್ಷ ಅಧ್ಯಕ್ಷರಲ್ಲ, ಎಲ್ಲರಿಗೂ ಕೂಡ ಏನು ಐದು ರೂಪಾಯಿ ಮೊದಲು ಮೂರು ರೂಪಾಯಿ ಎರಡು ರೂಪಾಯಿ ಇದೆ, ಎಲ್ಲ ರೈತರಿಗೂ ಪಾಲಾಗ್ತದೆ.
ರೈತರಿಗೆ ಹಂಚ್ತೀರಾ ಸರ್ ಈಗ ಅದನ್ನ?
ಕೆ ಎಂ ಎಫ್ ಉಳಿಬೇಕು. ಕೆ ಎಂ ಎಫ್ ಅಂದ್ರೆ ರೈತರು ಒಕ್ಕೂಟ, ರೈತರಲ್ಲಿ ಇರೋದು, ಯಾರು ಬೇರೆ ಯಾರು ವರ್ತಕರು ಯಾರು ಇಲ್ಲ, ರೈತರೇ ಇರೋಂಥದ್ದು. ರೈತರಿಗೋಸ್ಕರ ಇವತ್ತು ಸಹಾಯ ಆಗ್ತಾ ಇದೆ. ಇನ್ನ ನನ್ನ ಪ್ರಕಾರ ಇನ್ನ ಜಾಸ್ತಿ ಮಾಡ್ಬೇಕಾಗಿದೆ. ನಾನು ಹೇಳ್ತಾ ಇದ್ದೀನಲ್ಲ, ಯಾರು ಬೇಕಾದ್ರೆ ಕಾಂಟ್ರವರ್ಸಿ ಮಾಡ್ಲಿ, ಯಾರು ಬೇಕಾದ್ರೆ ಬೈಲಿ ಬರ್ಲಿ, ಎಲ್ಲ ರೈತರು ಕೇಳಲಿ, ರೈತರ ಪರಿಸ್ಥಿತಿ ಎಲ್ಲ ಎಲ್ಲ ಇದನ್ನ ಇದನ್ನ ಎಲ್ಲ ಮಾರ್ಕೊಳ್ತಾ ಇದ್ದಾರೆ, ಹಸುಗಳನ್ನೆಲ್ಲ ಮಾರ್ಕೊಳ್ತಾ ಇದ್ದಾರೆ, ಸಾಕಕ್ಕಾಗದೆ ಹತ್ತತ್ತು ಇಪ್ಪತ್ತು. ನಿನ್ನೆ ತಾನೇ ಮಂಗಳೂರಿನ ನಮ್ಮ ಎಂ ಎಲ್ ಎಗಳು ಅವರೆಲ್ಲ ಸಿಕ್ಕಿದ್ರು ನನಗೆ. ನಮ್ಮ ಅಶೋಕ್ ರೈ ಹೇಳ್ತಾ ಇದ್ದ, ಅವ್ರ ಮನೇಲಿ ಎಷ್ಟೋ ಹಸುಗಳಿತ್ತಂತೆ, ಈಗ ಎರಡೆರಡು ತೀರ್ಸ್ಕೊಂಡಿದ್ದಾರಂತೆ, ಯಾರು ತಡ್ಕೊಳಕ್ ಆಗ್ತಾ ಇಲ್ಲ. ರೈತರಿಗೋಸ್ಕರ ಬಿಜೆಪಿಯವರ ರೈತರ ವಿರೋಧಿ ಧೋರಣೆ ಇದರಿಂದ ಹೆಚ್ಚಿ ಕಾಣ್ತಾ ಇದೆ. ಅವರೇ ಒತ್ತಾಯ ಮಾಡ್ಬೇಕಾಯ್ತು. ಅಮೂಲಲ್ಲಿ ಎಷ್ಟಿದೆ, ಮಹಾರಾಷ್ಟ್ರದಲ್ಲಿ ಎಷ್ಟಿದೆ, ಬೇರೆ ರಾಜ್ಯದಲ್ಲಿ ಎಷ್ಟಿದೆ, ಫಸ್ಟ್ ಅದನ್ನ ತಂದು ನೋಡ್ಲಿ. ಫಸ್ಟ್ ರೈತರು ಬದುಕಿಸುವಂತ ಕೆಲಸ ಮಾಡ್ಲಿ.